ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಶೇಷ ಏನು ಅಂತಂದರೆ shivaratri ಪೂಜೆ ವಿಶೇಷ. ನಾವು ನಮ್ಮನೆಯ shivaratri ಪೂಜೆ ಯಾವ ಥರ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದರ ಜೊತೆ ಈ shivaratri ಯ ವಿಶೇಷ ಏನು, ಪೌರಾಣಿಕ ಹಿನ್ನೆಲೆಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ಉತ್ರಾಣಿ ಕಡ್ಡಿ, ಊದ್ ಕಡ್ಡಿ ಇವೆರಡು ತುಂಬಾ ಸ್ಪೆಷಲ್ ಇವತ್ತು. ನಿನ್ನೆ ದಿನ ನಾವು 108 ಬಿಲ್ವಪತ್ರೆಗಳನ್ನು ತೆಗೊಂಡಿಟ್ಕೊಂಡು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಹೂವು, ಫ್ಲವರ್ಸ್ ಎಲ್ಲ ಇತ್ತು. ಮೊದಲಿಗೆ ಶಿವಲಿಂಗನ ಅರೇಂಜ್ ಮಾಡ್ಕೊಳ್ಳೋಣ, ಡೆಕೋರೇಟ್ ಮಾಡ್ಕೊಳ್ಳೋಣ ಫ್ಲವರು ಮತ್ತು ಬಿಲ್ವಪತ್ರೆಯಿಂದ. ಅದಾದಮೇಲೆ ಅದಕ್ಕೆ ಅಭಿಷೇಕ ತಯಾರಿ ಮಾಡ್ಕೊತೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಬಿಟ್ಟು ಅಭಿಷೇಕ ಮಾಡಿದ್ದೀವಿ. ಅದಾದಮೇಲೆ ಇಷ್ಟಲಿಂಗ ಪೂಜೆ, ಆಮೇಲೆ ಮನೆ ದೇವ್ರ ಪೂಜೆ. shivaratri ಕುರಿತು ಅನೇಕ ಪೌರಾಣಿಕ ಕತೆಗಳಿವೆ, ಹಿನ್ನೆಲೆಗಳಿವೆ. ಅದರಲ್ಲಿ ಕೆಲವು ನನಗೆ ಗೊತ್ತಿರೋದನ್ನು ನಿಮ್ಮ ಹತ್ರ ಹೇಳ್ಕೊತೀನಿ. ಸೊ ಇವತ್ತಿನ ದಿನ ಜಗತ್ತಿನ ಮೊದಲ ಪ್ರೇಮ ವಿವಾಹ ಅಂದರೆ ಶಿವ ಮತ್ತು ಪಾರ್ವತಿ. ಪಾರ್ವತಿಯ ಕಠೋರ ತಪಸ್ಸಿಗೆ ಶಿವ ಒಲಿದು ಅವರ ಏನು ಸ್ಮಶಾನ ರೂಪಿ ಅವತಾರದಲ್ಲಿ ಶಿವಗಣದ ಜೊತೆ ಅವರ ಮನೆಗೆ ಬರ್ತಾನೆ. ಅವಾಗ ಎಲ್ಲರೂ ನೋಡಿ ಹೆದರ್ಕೋತಾರೆ, ಆದರೆ ಪಾರ್ವತಿ ಮಾತ್ರ ಹೆದರಲ್ಲ. ಆವಾಗ ಶಿವ ನನ್ನ ಜೀವನದಲ್ಲಿ ಬರೋ ಶಿವ ಇವರೇ ಆಗಿದ್ದರು ಅಂತಂದರೆ ನಾನು ಅವ್ರನ್ನ ಒಪ್ಕೋತೀನಿ ಅಂತ ತುಂಬ ಮನಸ್ಸಿಂದ ಪಾರ್ವತಿ ಒಪ್ಕೋತಾರೆ. ಆ ನೆಕ್ಸ್ಟ್ ಸೆಕೆಂಡಲ್ಲಿನೇ ಶಿವ ತುಂಬ ಸುಂದರವಾದಂಥ ಅವತಾರವನ್ನು ತಾಳ್ತಾರೆ. ಆ ಅವತಾರಕ್ಕೆ ಶಿವನಿಗೆ ಚಂದ್ರಶೇಖರ ಅಂತ ಕರೀತಾರೆ. ಸೊ ಇವತ್ತಿನ ದಿನ ಇವರು ಮದುವೆ ಆದಂಥ ದಿನ. ಇದಕ್ಕೂ ಇದು ಒಂದು ಕತೆ ಇದೆ, ಹಿನ್ನೆಲೆ. ಇದು ಅಭಿಷೇಕ ಮಾಡ್ತಾಯಿದ್ವಿ, ಮೀಸಲು ನೀರಿಂದ ಒಂದ್ಸಲ ಅಭಿಷೇಕ, ನೆಕ್ಸ್ಟು ಹಾಲಿಂದ, ಆಮೇಲೆ ಜೇನುತುಪ್ಪ, ಆಮೇಲೆ ಎಳೆನೀರು. ವಿಷ್ಣು ಹೇಗೆ ಅಲಂಕಾರ ಪ್ರಿಯನೋ ಹಾಗೆ ಶಿವನೂ ಕೂಡ ಅಭಿಷೇಕ ಪ್ರಿಯ. ಅದರಿಂದಾಗಿ shivaratri ಯ ದಿನ ಅಭಿಷೇಕ ಮಾಡೋದು ಸಂಪ್ರದಾಯ. ಶಿವಲಿಂಗದ ಪೂಜೆ ಆಯಿತು. ಇವಾಗ ಹೂವು ಮತ್ತು ಪತ್ರಿಯನ್ನು ಏರಿಸ್ತಾ ಇದ್ದೀನಿ. ಇದು ಬಿಲ್ವ ಪತ್ರೆ 108. ಅದನ್ನು ಏರಿಸ್ತಾನೆ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಬೋದು. ಕೆಲವರು 108 ಸಲ ಓಂ ನಮಃ ಶಿವಾಯ ಅಂತ ಕೂಡ ಬರೀತಾರೆ. ಇನ್ನೊಂದು ಪೌರಾಣಿಕ ಹಿನ್ನೆಲೆ ಏನು ಅಂತಂದರೆ, ಅಮೃತಕ್ಕಾಗಿ ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅಮೃತಕ್ಕಿಂತ ಮೊದಲು ವಿಷ ಉತ್ಪತ್ತಿ ಆಗುತ್ತೆ ಅದರಲ್ಲಿ. ಸೊ ಆ ವಿಷವನ್ನು ಶಿವನೇ ಕುಡಿತಾನೆ. ಯಾಕಂದರೆ ಅದರಿಂದ ಇಡೀ ಬ್ರಹ್ಮಾಂಡ ನಾಶ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಅವ್ರು ಕುಡಿತಿರ್ತಾರೆ. ಆದರೆ ಪಾರ್ವತಿ ಗಂಟ್ಲಲ್ಲಿ ಹಿಡಿದು ಅವ್ರು ನುಂಗಬಾರ್ದು ಅಂಥೇಳಿ ಗಂಟ್ಲಲ್ಲಿ ಹಿಡಿದು ಅದು ಅಲ್ಲೇ ನಿಲ್ಲೋ ಥರ ಮಾಡ್ತಾರೆ. ಸೊ ಅವತ್ತಿನ ದಿನ ಅವರು ಶಿವ ಮಲಗಬಾರ್ದು ಅಂಥೇಳಿ ಎಲ್ಲ ದೇವಗಣ ದೇವತೆಗಳು ಎಲ್ಲರೂ ಸೇರಿ ಅವ್ರನ್ನ ಎಚ್ಚರವಾಗಿರ್ಸೋಕ್ಕೆ ಭಜನೆ, ಉಪಾಸನೆ ಎಲ್ಲವನ್ನು ಮಾಡ್ತಾರೆ. ಸೊ ಅದರ ನಿಮಿತ್ತವಾಗಿ shivaratri ಯ ದಿನ ಅಂದರೆ ರಾತ್ರಿ ಜಾಗರಣೆ ಮಾಡೋದು ತುಂಬ ಪ್ರಚಲಿತದಲ್ಲಿರೋದು.
ಇಷ್ಟಲಿಂಗದ ಪೂಜೆ ಮಾಡೋದು ಇವಾಗ. shivaratri ದಿನಕ್ಕೊಮ್ಮೆ ನಾವು ಲಿಂಗದ ಕಾಯಿ ಹಾಕಿರ್ತೀವಲ್ಲ, ಅದ್ರದ್ದು ದಾರಾನ ಚೇಂಜ್ ಮಾಡ್ಕೊಳ್ಳೋದಿದ್ರೆ ಇವತ್ತಿನ ದಿನವೇ ಮಾಡಬೇಕು ಅಂತ ಹೇಳ್ತಾರೆ ಹಿರಿಯರು. ಅಂಗೈಗೆ ಮತ್ತು ಹಣೆಗೆ ಮತ್ತು ಮೈಗೆಲ್ಲ ವಿಭೂತಿ ಹಚ್ಕೊಂಡು ಇಷ್ಟಲಿಂಗವನ್ನು ಮೀಸಲು ನೀರಿಂದ ತೊಳೆದು, ಆ ತೊಳೆದಿರೋ ನೀರನ್ನು ಒಂದು ಗುಟುಕನ್ನು ಕುಡಿದು, ನೆಕ್ಸ್ಟ್ ಅದಕ್ಕೆ ಬಿಲ್ವಪತ್ರೆ ಮತ್ತು ಹೂವು ಎಲ್ಲನ ಏರಿಸಿ 108 ಸಲ ಓಂ ನಮಃ ಶಿವಾಯ ಆದರೂ ಅನ್ಬೋದು, ಇಲ್ಲ ಕೆಲವರು ಗಾಯತ್ರಿ ಮಂತ್ರ ಕೂಡ ಹೇಳ್ಬೋದು. shivaratri ದಿನದ ವಿಶೇಷವಾಗಿ ಈ ಎರಡು ಮಂತ್ರಗಳನ್ನು ಹೇಳೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಅದು ಯಾವುದು ಅಂತಂದರೆ ಮಹಾಮೃತ್ಯುಂಜಯ ಮಂತ್ರ ಹಾಗೂ ಶಿವ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಹೇಳೋದರಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇನ್ನೂ ಒಂದು ಕತೆ ಇದೆ. ಅಂದರೆ ಇವತ್ತಿನ ದಿನ ಶಿವ ಬ್ರಹ್ಮನಿಗೆ ಶಾಪ ಕೊಟ್ಟು ಲಿಂಗ ರೂಪವಾಗಿ ಕನ್ವರ್ಟ್ ಆಗಿರೋ, ಅಂದರೆ ಲಿಂಗ ರೂಪವನ್ನು ಧರಿಸಿರೋ ದಿನ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಶಿವನು ಲಿಂಗ ರೂಪವನ್ನು ಧರಿಸ್ತಾರೆ ಮೊದಲನೇ ಬಾರಿಗೆ. ಅಭಿಷೇಕ ಆಯಿತು. ಇವಾಗ ನಾನು ಇಷ್ಟಲಿಂಗದ ಪೂಜೆ ಮಾಡ್ತೀನಿ. ಯಾರ್ಯಾರು ಲಿಂಗಾಯತರು ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಇಷ್ಟಲಿಂಗದ ಪೂಜೆ. ಯಾರಿಗೆ ಗೊತ್ತಿಲ್ಲ ಅವರು ನೋಡ್ಬೋದು, ಯಾರಿಗೆ ಗೊತ್ತಿದೆ ಅವರು ಒಂದು 20 ಸೆಕೆಂಡ್ ತನಕ ವೀಡಿಯೋನ ಸ್ಕಿಪ್ ಮಾಡ್ಬೋದು. ಎಲ್ರಿಗೂ ಗೊತ್ತು shivaratri ದಿನ ಉಪವಾಸ ಮಾಡ್ತಾರೆ, ತುಂಬ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಅವ್ರು ಬೇಡ್ಕೊಂಡಿದ್ದಂಥ ಎಲ್ಲ ವರಗಳು ಕೂಡ ಸಿದ್ಧಿಯಾಗುತ್ತೆ ಅಂತ. ಈ ಉಪವಾಸದ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಏನು ಅಂತ ನೋಡೋಕೆ ಹೋದರೆ, ಇದು shivaratri ಯ ನೆಕ್ಸ್ಟ್ ಡೇಯಿಂದ ಶುರು ಆಗೋದೇ ಸಮ್ಮರು. ಅಂದರೆ shivaratri ಅನ್ನೋದು ಟ್ರಾನ್ಸಿಷನ್ ಇದ್ದ ಥರ ವಿಂಟರ್ ಮತ್ತು ಸಮ್ಮರ್ಗೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಬಾಡಿ ಇಮ್ಯೂನ್ ಸಿಸ್ಟಮ್ ತುಂಬ ವೀಕ್ ಆಗಿರುತ್ತೆ, ಟ್ರಾನ್ಸಿಷನ್ಗೆ ರೆಡಿ ಇರಲ್ಲ. ಸೊ ಈಗ ನಮ್ಮ ಬಾಡಿಗೆ ಒಂದು ಡಿಟಾಕ್ಸ್ ಬೇಕಾಗಿರುತ್ತೆ. ಅಂದರೆ ಇವತ್ತಿನ ದಿನ ನಾವು ಪೂರ್ತಿ ದಿನ ಉಪವಾಸ ಮಾಡಿದ್ರೆ, ಯಾರಿಗೆ ಪೂರ್ತಿ ದಿನ ಉಪವಾಸ ಮಾಡೋಕ್ಕಾಗಲ್ವೋ ಅವರು ಹಣ್ಣುಗಳನ್ನು ತೊಗೋಬೋದು. ಇದರಿಂದ ಪ್ರಾಪರಾಗಿ ಬಾಡಿ ಡಿಟಾಕ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಬರೋ ಸೀಸನ್ಗೆ ನಮ್ಮ ಬಾಡಿ ರೆಡಿ ಇರುತ್ತೆ. ಇದು ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್. ಈಗ ಜಗಲಿ ಪೂಜೆ, ಜಗಲಿ ಮೇಲಿರೋ ದೇವ್ರುಗಳ ಪೂಜೆ ಮಾಡಿ, ದೀಪ ಎಲ್ಲ ಹಚ್ಚಿ, ಊದಿನ ಕಡ್ಡಿ ಬೆಳಗಿ, ಗಂಟೆ ಬಾರಿಸಿ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ದೇವ್ರ ಮುಂದೆ ಬೇಡಿಕೊಂಡು, ಈಗ ನಮ್ಮ ಮನೆ ಪಕ್ಕದಲ್ಲಿ ನಾಗರಕಟ್ಟೆ ಇದೆ, ನಾಗರಕಟ್ಟೆ ಪೂಜೆ ಮಾಡ್ಕೊಂಡು ಬರೋಣ. ಈ shivaratri ಪೌರಾಣಿಕವಾಗಿಯೂ ಸೈಂಟಿಫಿಕ್ ಆಗಿಯೂ ಆಮೇಲೆ ಹಿಸ್ಟಾರಿಕಲ್ ಎಲ್ಲ ರೀತಿಯಿಂದನೂ ತುಂಬ ಒಂದು ಎಲ್ಲರೂ ಪಾಲಿಸಲೇಬೇಕಾದಂಥ ಒಂದು ಹಬ್ಬ ಆಗಿರುತ್ತೆ. ಇನ್ನು ಬಿಲ್ವಪತ್ರೆಯ ವಿಶೇಷತೆ ಹೇಳಬೇಕು ಅಂತಂದರೆ, ಬಿಲ್ವಪತ್ರೆ ಇರೋದು 3 ದಳಗಳಿಂದ ಕೂಡಿರುವಂಥ ಎಲೆ ಆಗಿರುತ್ತೆ. ತ್ರಿದಳ ಬಿಲ್ವಪತ್ರೆ ಇರುತ್ತೆ. ಸೊ ಅದು ಏನು ಸಿಂಬಲೈಸ್ ಮಾಡುತ್ತೆ ಅಂದರೆ ಶಿವನ 3 ಕಣ್ಣುಗಳನ್ನು ಮತ್ತು ಅವನ ತ್ರಿಶೂಲವನ್ನು ಸಿಂಬಲೈಸ್ ಮಾಡುತ್ತೆ. ಸೊ ಅದರಿಂದಾಗಿ ಬಿಲ್ವಪತ್ರೆ ತುಂಬಾ ವಿಶೇಷ ಸ್ಥಾನ ಪಡ್ಕೊಳ್ಳುತ್ತೆ ಈ ಹಬ್ಬದಂದು. ಆ್ಯಂಡ್ ಅದರದ್ದು ಇನ್ನೊಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಅದರ ಸ್ಮೆಲ್ಲು, ನಾವು ಪೂಜೆ ಮಾಡಬೇಕಾದ್ರೆ ಅದರ ಸ್ಮೆಲ್ಲಿಂದಾಗಿ ನಮಗೆ ನಮ್ಮ ಇಮ್ಯೂನ್ ಸಿಸ್ಟಮ್ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತ ಈ ಸೀಸನಲ್ಲಿ ಪರ್ಟಿಕ್ಯುಲರ್ಲಿ ಈ ಟ್ರಾನ್ಸಿಷನ್ ಪೀರಿಯಡ್ ಏನಿದೆ ಅಲ್ಲ, ಆವಾಗ ಇದನ್ನು ಬಳಸ್ತಾರೆ. ಸೊ ಇದಾಗಿತ್ತು shivaratri ಯ ವಿಶೇಷ ಎಪಿಸೋಡ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮಗೆ ಗೊತ್ತಿರುವಂಥ ಇನ್ನೂ ಹಿಸ್ಟಾರಿಕಲ್ ಸ್ಟೋರೀಸ್ ಏನಾದ್ರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.